ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ಕ್ರೈಸ್ಗೆ ಸಂಬಂಧಿಸಿದಂತೆ ಅಂದರೆ ಮೊರಾರ್ಜಿಗೆ ಸಂಬಂಧಿಸಿದಂತೆ ಮೊದಲ ಸುತ್ತಿನ ಆಯ್ಕೆ ಪಟ್ಟಿನ ಆಲ್ರೆಡಿ ಪ್ರಕಟ ಮಾಡಿದ್ದಾರೆ. ಸೊ ಎಲ್ಲ ಸುತ್ತಿನ ಆಯ್ಕೆ ಪಟ್ಟಿನ ಆಲ್ರೆಡಿ ನಿಮಗೆ ಸೊ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಏನು ಮಾಡಿದ್ದಾರೆ, ಪ್ರಕಟ ಮಾಡ್ತಾ ಬಂದಿದ್ದಾರೆ. ಸೊ ನೋಡಿ ಇಲ್ಲಿ, ಸೊ ಕೊನೆಯ ದಿನಕ್ಕೆ ಏನು ಕೊಟ್ಟಿದ್ರಪ್ಪ ಅಂದರೆ ಯಾರೆಲ್ಲ ಸೆಲೆಕ್ಷನ್ ಆಗಿರ್ತಾರೆ ಅಂದರೆ ಮೊದಲ ಸುತ್ತಿನಲ್ಲಿ ಆಯ್ಕೆ ಯಾರಾಗಿರ್ತಾರೆ ಆ ವಿದ್ಯಾರ್ಥಿಗಳಿಗೆ ಏನು ಮಾಡಿದರು, ಸೊ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಐದು ಗಂಟೆಯವರೆಗೆ ಏನು ಮಾಡಿದ್ದು, ಸಂಬಂಧಿಸಿದ ಶಾಲೆಗೆ ಅಂದರೆ ನೀವು ಯಾವ ಶಾಲೆಗೆ ಸೆಲೆಕ್ಷನ್ ಆಗಿರ್ತೀರ ಆ ಲಿಸ್ಟಲ್ಲಿ ಏನು ಬಂದಿದೆ ಆ ಶಾಲೆಗೆ ಹೋಗಿಬಿಟ್ಟು ನೀವು ಪ್ರವೇಶವನ್ನು ಪಡಿತಾ ಬರಬೇಕು. ಸೊ ಅಷ್ಟರೊಳಗೆ ನೀವೇನಾದರೂ ಪ್ರವೇಶ ಪಡೆದಿಲ್ಲ ಅಂದರೆ ನಿಮಗೇನಾಗುತ್ತೆ, ನೆಕ್ಸ್ಟ್ ಸೊ ಯಾವುದೇ ಕಾರಣಕ್ಕೂ ಸೀಟು ಸಿಗೋಂಗಿಲ್ಲ. ಹೀಗಾಗಿ ಇದ್ರ ಬಗ್ಗೆ ಮಾಹಿತಿಯನ್ನು ಇವತ್ತಿನ ದಿನ ನೀಡ್ತಾ ಬರ್ತೀನಿ. ಸೊ ಪಾಲಕರು ಏನು ಮಾಡ್ತಾಯಿದ್ದಾರೆ, ಕಮೆಂಟ್ ಮಾಡ್ತಾಯಿದ್ದಾರೆ, ಸರ್ ಯಾವ ಡೇಟಿಗೆ ಅಂದರೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಹೋಗಲೇಬೇಕಾ ಅಥವಾ ನಾವು ಮುಂದಿನ ಬೇರೆ ದಿನಾಂಕಕ್ಕೆ ಹೋದ್ರೆ ನಡೀತು, ಈ ಥರ ಎಲ್ಲ ಕಮೆಂಟ್ ಮಾಡ್ತಾಯಿದ್ದಾರೆ. ಸೊ ಮತ್ತು ಮುಂದಿನ ರೌಂಡ್ ಯಾವಾಗ ಬಿಡ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸೊ ಇವತ್ತಿನ ದಿನ ಸಂಪೂರ್ಣವಾಗಿ ನೀಡ್ತಾ ಬರ್ತೀವಿ. ಸೊ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸೊ ಮತ್ತೇನಾದರೂ ಸಮ ಇದಕ್ಕೆ ಸಂಬಂಧಿಸಿದ ವಿಡಿಯೋಗಳು ಬೇಕಾದರೆ ಸೊ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ, ಅದಕ್ಕೆ ನಾವು ಸೊ ಅದಕ್ಕೆ ಸಂಬಂಧಿಸಿದ ವಿಡಿಯೋ ಮಾಡೋ ಪ್ರಯತ್ನ ಇಲ್ಲಿ ಮಾಡ್ತಾ ಬರ್ತೀವಿ. ಸೊ ಬನ್ನಿ ಹಾಗಾದರೆ ವಿಡಿಯೋವನ್ನು ಆರಂಭಿಸೋಣ. ಭಾಳಷ್ಟು ಪಾಲಕರು ಸೊ ನೋಡಿಲ್ಲಿ, ಸೊ ಸೆಲೆಕ್ಟ್ ಆಗಿದೆಯಾ ಸರ್, ನೋಡಿ ಇಲ್ಲಿ ಏನು ಕಮೆಂಟ್ ಮಾಡಿದರೆ ಸೆಲೆಕ್ಟ್ ಆಗಿದೆ ಸರ್, ಟಿ ಸಿ ಸಿಗುತ್ತಿಲ್ಲ ಅಂತ ಕೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಅದೇ ರೀತಿಯಾಗಿ ಸೆಲೆಕ್ಟ್ ಆಗಿದೆ ಸರ್, ಟಿ ಸಿ ಸಿಗುತ್ತಿಲ್ಲ ಅಂತ ಕೇಳ್ತಾ ಇದ್ದಾರೆ. ಅದೇ ರೀತಿ ಸರ್ ನನ್ನ ಮಗಳು ನಲವತ್ತೆಂಟು ಅಂಕ ಮಾಡಿದ್ದಾಳೆ, ಎಸ್ ಸಿ ಹಾವೇರಿ ಜಿಲ್ಲೆ ಸೀಟ್ ಸಿಗತ್ತಾ ಅಂತ ಕೇಳ್ತಾ ಇದ್ದಾರೆ. ಸೊ ಮತ್ತು ಅದೇ ರೀತಿ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಸೊ ಅಡ್ಮಿಷನ್ ಹೋಗಲೇಬೇಕಾ ಅಂತ ಕೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಸಂಪೂರ್ಣವಾಗಿ ಇವತ್ತಿನ ದಿನ ನೋಡ್ತಾ ಹೋಗೋಣ. ಸೊ ಬನ್ನಿ ಹಾಗಾದರೆ ಒಂದೊಂದಾಗಿ ನೋಡ್ತಾ ಹೋದರೆ ನಿಮ್ಮ ಕಮೆಂಟ್ಗೆ ಉತ್ತರಿಸೋದಾದರೆ, ಸೊ ಮೊದಲನೇದಾಗಿ ಸೆಲೆಕ್ಟ್ ಆಗಿದೆಯಾ ಸರ್, ಟಿ ಸಿ ಸಿಗ್ತಿಲ್ಲ ಅಂತ ಕೇಳಿದರೆ, ಸೊ ನೋಡಿ ಇವತ್ತು ಅಡ್ಮಿಷನ್ ಆದವ್ರ ಕಡೆಯಿಂದ ನಾನು ಮಾಹಿತಿ ತೊಗೊಂಡಿದ್ದೀನಿ ಅದನ್ನು, ಇದ್ರ ಬಗ್ಗೆ ನೋಡಿ ಇವತ್ತಿನ ದಿನ ಹೇಳ್ತಾ ಹೋಗೋಣ. ಸೊ ಮೊದಲನೇದಾಗಿ ಡಾಕ್ಯುಮೆಂಟ್ ಏನು ಬೇಕಂತ ಯಾರೆಲ್ಲ ನೋಡಿಲ್ಲ ಹಿಂದಿನ ವಿಡಿಯೋದಲ್ಲಿ ಅಂದರೆ ಇನ್ನೊಂದು ಸಲ ಡಾಕ್ಯುಮೆಂಟ್ ಬಗ್ಗೆ ಹೇಳ್ತಾ ಬರ್ತೀವಿ ಇಲ್ಲಿ. ಸೊ ಮೊದಲನೇದಾಗಿ ಡಾಕ್ಯುಮೆಂಟ್ ಏನು ಬೇಕಪ್ಪ ಅಂದರೆ, ಸೊ ಹಾಲ್ ಟಿಕೆಟ್ ಕಂಪಲ್ಸರಿಯಾಗಿ ಬೇಕೇ ಬೇಕು. ಸೊ ಹಾಲ್ ಟಿಕೆಟ್ ಕೇಳ್ತಾರೆ, ಒರಿಜಿನಲ್ ಹಾಲ್ ಟಿಕೆಟ್ ಕೇಳ್ತಾರೆ. ಸೊ ಇಲ್ಲ ಅಂದ್ರೂ ಕೂಡ ನಿಮ್ಮ ಸ್ಕೂಲಲ್ಲಿ ಕೊಟ್ಟಿರ್ತಾರಲ್ಲ ಆ ಜೆರಾಕ್ಸ್ ತೊಗೊಂಡೋಗಿ ನಿಮ್ಮ ಸ್ಕೂಲ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಒಂದನೇದಾಗಿ ಹಾಲ್ ಟಿಕೆಟ್ ಬೇಕೇ ಬೇಕು. ಸೊ ಒರಿಜಿನಲ್ ಹಾಲ್ ಟಿಕೆಟ್ ಬೇಕು. ಅದು ಬಿಟ್ಟರೆ ಸೊ ವರ್ಗಾವಣೆ ಪ್ರಮಾಣ ಪತ್ರ, ಐದನೇ ತರಗತಿ ಅಂಕಪಟ್ಟಿ, ಜಾತಿ ಪ್ರಮಾಣ ಪತ್ರ ಅಂತ ಕೇಳ್ತಾ ಇದ್ದಾರೆ. ಸೊ ಆಲ್ರೆಡಿ ಅಪ್ಲಿಕೇಶನ್ ಹಾಕಿರ್ತಾರಲ್ಲ ಎಲ್ಲರೂ, ಜಾತಿ ಪ್ರಮಾಣ ಪತ್ರ ಇದ್ದೇ ಇರ್ತೈತಿ, ಜಾತಿ ಮತ್ತು ಆದಾಯ ಇದ್ದೇ ಇರ್ತವೆ. ಸೊ don't worry, ಅದನ್ನು ತೊಗೊಂಡು ಹೋಗ್ರಿ. ಸೊ ಅದರ ಜೊತೆಗೆ ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕು, so bank passbook xerox. So next ಅದೇ ರೀತಿ ನಾಲ್ಕು ಫೋಟೋ ಬೇಕು ಕಂಪಲ್ಸರಿಯಾಗಿ. ವಿಶೇಷ ವರ್ಗ ಅಥವಾ ಅಂಗವಿಕಲರಿದ್ದಲ್ಲಿ ಸೊ ಅದಕ್ಕೆ ಸಂಬಂಧಿಸಿದ ಪ್ರಮಾಣ ಪತ್ರ ಬೇಕೇ ಬೇಕು. ಅಂದರೆ ನೀವು ಹ್ಯಾಂಡಿಕ್ಯಾಪ್ಟ್, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಏನಾದರೂ ಇದ್ದರೆ ಅದ್ರ ಮೇಲೆ ನೀವೇನೋ ಅಪ್ಲೈ ಮಾಡಿದ್ರಂದರೆ ಸೊ ಅದನ್ನು ಕಂಪಲ್ಸರಿಯಾಗಿ ನೀವು ತೊಗೊಂಡು ಹೋಗಲೇಬೇಕಾಗುತ್ತೆ.
ಸೊ ಅದು ಬಿಟ್ಟು ನೆಕ್ಸ್ಟು ವೈದ್ಯಕೀಯ ಪ್ರಮಾಣ ಪತ್ರ, ನಿಮ್ಮದು ಹತ್ತಿರದ ಯಾವುದಾದ್ರೂ ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬಿಟ್ಟು ನಿಮ್ಮದು ವಿದ್ಯಾ ವಿದ್ಯಾರ್ಥಿನ ತೆಗೆದುಕೊ ಕರ್ಕೊಂಡು ಹೋಗ್ಬಿಟ್ಟು ಏನು ಮಾಡಿರಿ, ಸೊ ವೈದ್ಯಕೀಯ ಪ್ರಮಾಣ ಪತ್ರವನ್ನು ಪಡಿತಾ ಬರ್ಬೋದು ನೀವು ಇಲ್ಲಿ. ನೆಕ್ಸ್ಟ್ ಅದೇ ರೀತಿಯಾಗಿ ಇಪ್ಪತ್ತು ರೂಪಾಯಿ ಬಾಂಡ್ ಅಂತ ಕೊಟ್ಟಿದ್ದಾರೆ. ಇಪ್ಪತ್ತು ರೂಪಾಯಿ ಬಾಂಡ್ ಸಿಗಂಗಿಲ್ಲ, ಹೆಚ್ಚು ಕಡಿಮೆ ಇದು ನೂರು ನೂರ ಇಪ್ಪತ್ತು ರೂಪಾಯಿ ಬಾಂಡ್ ತೊಗೊತಾರೆ. ಸೊ ಆ ಬಾಂಡನ್ನು ಏನು ಮಾಡಿ ನೀವು ತೆಗಿಸಿ, ಯಾರಾದರೂ ತೆಗಿಸಿಲ್ಲ ಅಂದರೆ ನಾಳೆ ಕೊನೆ ದಿನಾಂಕ ಆಗಿರ್ತದೆ. ಸೊ ನೀವು ಕಂಪಲ್ಸರಿಯಾಗಿ ನಾಳೆ ಅಂದರೆ ಇಪ್ಪತ್ತೊಂಬತ್ತು ನೋಡಿ, ಕಂಪಲ್ಸರಿಯಾಗಿ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಅಂದರೆ ಐದು ಗಂಟೆ ಒಳಗೆ ನೀವು ಹೋಗಿ ಏನಾದರೂ ಅಡ್ಮಿಷನ್ ತೊಗೊಂಡ್ರೆ ಮಾತ್ರ ನಿಮಗೆ ಅವಕಾಶ ಇರ್ತದೆ. ಇಲ್ಲಾಂದರೆ ನೆಕ್ಸ್ಟ್ ಡೇ ಮೂವತ್ತಕ್ಕೆ ಹೋದರೆ ನಿಮಗೆ ಅಡ್ಮಿಷನ್ ಕೊಡೋಂಗಿಲ್ಲ ಅವರು. ಹೀಗಾಗಿ ನೀವೇನು ಮಾಡಿ, ಡಾಕ್ಯುಮೆಂಟ್ಸ್ ಏನಿದ್ದಾವೋ ಅವನ್ನೆಷ್ಟಾದರೂ ತೊಗೊಂಡ್ಬಿಟ್ಟು ಹೋಗಿ ನೀವು ಮೊದಲು ಸೀಟ್ ಅಂದರೆ ಪ್ರವೇಶವನ್ನು ಪಡೆಯೋ ಪ್ರಯತ್ನ ಮಾಡಿ. ಸೊ ಏನೆಲ್ಲ ಇಲ್ಲ ಅಂದ್ರೂ ನಡೀತಂತ ನಾವು ಮುಂದಿನ ಸೊ ಇದರಲ್ಲಿ ಹೇಳ್ತಾ ಬರ್ತೀವಿ ಇಲ್ಲಿ. ಸೊ ಮುಂದುವರೆದು ಸೊ ಬಾಂಡ್ ತೆಗಿಸ್ಬೇಕಾದ್ರೆ ಕೆಲವೊಬ್ರಿಗೆ ಕನ್ಫ್ಯೂಸ್ ಆಗ್ತಾಯಿದೆ. ಫಸ್ಟ್ ಪಾರ್ಟಿ ಕ್ಯಾಂಡಿಡೇಟ್ ನೇಮ್ ಮತ್ತು ಫಾದರ್ ನೇಮ್ ಇರಬೇಕು. ಸೊ ಅದೇ ರೀತಿ ಸೆಕೆಂಡ್ ಪಾರ್ಟಿ ನೀವು ಯಾವ ಸ್ಕೂಲ್ಗೆ ಸೆಲೆಕ್ಷನ್ ಆಗಿರ್ತಿರಲ್ಲ, ಸೊ ಆ ಸ್ಕೂಲ್ದು ಅಡ್ರೆಸ್ ಹಾಕಬೇಕು. ಸೊ ಇವಿಷ್ಟು ಡಾಕ್ಯುಮೆಂಟ್ಸು ಕಂಪಲ್ಸರಿಯಾಗಿ ಬೇಕೇ ಬೇಕಾಗಿರ್ತದೆ. ಸೊ ನೋಡಿಲ್ಲಿ, ಸೊ ಕಂಪಲ್ಸರಿಯಾಗಿ ನಿಮ್ಮ ಕಡೆ ಯಾವ ಯಾವೆಲ್ಲ ಇರ್ತಾವೆ ಅಂದ್ರೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇದ್ದೇ ಇರ್ತವೆ. ಅದ್ರ ಜೊತೆ ಜೆರಾಕ್ಸ್, ಆಧಾರ್ ಕಾರ್ಡ್ ಜೆರಾಕ್ಸ್ ಇರುತ್ತೆ, ಬ್ಯಾಂಕ್ ಪಾಸ್ಬುಕ್ ಇದೆ, ರೇಷನ್ ಕಾರ್ಡ್ ಇದ್ದೇ ಇರ್ತೈತಿ. ಸೊ ನಾಲ್ಕು ಫೋಟೋ. ಸೊ ಇದ್ರ ಜೊತೆಗೆ ಮತ್ತೆ ಇವತ್ತು ಅಡ್ಮಿಷನ್ ಹೋದವ್ರು ಏನು ಹೇಳ್ತಾ ಇದ್ದಾರಪ್ಪ ಅಂದ್ರೆ ಕಂಪಲ್ಸರಿಯಾಗಿ ನಿಮ್ಗೆ ಏನು ಬೇಕಂದರೆ ಸೊ ಫ್ಯಾಮಿಲಿ ಫೋಟೋ ಬೇಕು. ನಿಮ್ಮ ಮನೇಲಿ ಎಷ್ಟು ದಿನ ಇದ್ದ ಇದ್ದೀರ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದರೆ ಎಲ್ಲರದ್ದು ಒಂದು ಗ್ರೂಪ್ ಫೋಟೋ ತೊಗೋಬೇಕಂದ್ರೆ ಫ್ಯಾಮ್ಲಿ. ಸೊ ನಿಮ್ಮ ನೀವು ನಿಮ್ಮ ಮಕ್ಕಳದ್ದು ಎಲ್ಲರದ್ದು ಸೇರಿ ಒಂದು ಗ್ರೂಪ್ ಫೋಟೋ ತೊಗೊಳ್ಳೇಬೇಕು, ತೊಗೊಂಡ್ಬಿಟ್ಟು ಹೋಗಬೇಕು. ಅದು ಕೂಡ ಒಂದು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳಿ ಇಲ್ಲಿ. ಸೊ ಅದ್ರ ಜೊತೆಗೆ ಮತ್ತೇನು ಬೇಕಪ್ಪ ಅಂದರೆ ನಿಮ್ಮದು ಇಲ್ಲಿ ಮುಂದುವರೆದು ಹೇಳ್ತೀನಿ ನೋಡಿ ಏನೆಲ್ಲ ಡಾಕ್ಯುಮೆಂಟ್ ಬೇಕು. ಮತ್ತು ಪರ್ಸ್ನಲ್ ಎಜುಕೇಷನ್ ನಂಬರ್ ಅಂತ ಕೊಟ್ಟಿದ್ದಾರೆ. ಸೊ ಇದುವರೆಗೆ ಮೊದಲು ಇದ್ದಿಲ್ಲ, ಇದು ಇತ್ತೀಚೆಗೆ ಹೊಸದಾಗಿ ಬಂದಿರತಕ್ಕಂಥದ್ದು. ಏನು ಪರ್ಸ್ನಲ್ ಎಜುಕೇಷನ್ ನಂಬರ್ ಅಂದ್ರೆ ಇದು ಸೊ ಆಧಾರ್ ಕಾರ್ಡ್ ಯಾವ ರೀತಿ ಇರುತ್ತೆ ಅದೇ ಥರ ಇದು ಒಂದು ಪರ್ಮನೆಂಟ್ ಎಜುಕೇಷನ್ಗೆ ಸಂಬಂಧಿಸಿದ ಒಂದು ನಂಬರ್ ಆಗಿರ್ತದೆ. ಸೊ ಇದು ಎಲ್ಲಿ ಸಿಗುತ್ತದಪ್ಪ ಅಂದರೆ ಸೊ ನೀವು ಇದು ಇದು ನೋಡಿ ನಿಮ್ಮ ಸ್ಕೂಲಲ್ಲಿ ಅಂದರೆ ಈಗ ಮೊದಲು ಒಂದರಿಂದ ಐದನೇ ತರಗತಿ ಏನು ಮಕ್ಕಳು ಎಲ್ಲಿ ಕಲಿತಾ ಇದ್ದಾರೋ ಅದೇ ಸ್ಕೂಲಲ್ಲಿ ಏನು ಮಾಡ್ತಾರೆ ಈ ಪೆನ್ ನಂಬರ್ ಅಂತ ಕೊಡ್ತಾರೆ. ಆ ಪೆನ್ ನಂಬರನ್ನು ಕೂಡ ನೀವು ಬರ್ಸ್ಕೊಂಡು ಹೋಗಿ. ಸೊ ಅದ್ರ ಜೊತೆಗೆ ವರ್ಗಾವಣೆ ಪ್ರಮಾಣ ಪತ್ರ ಅಂತ ಕೇಳಿದ್ದಾರೆ. ವರ್ಗಾವಣೆ ಪ್ರಮಾಣ ಪತ್ರ S A T S number ಇದು ಏನು ಮಾಡ್ತಾರೆ, ವರ್ಗಾವಣೆ ಪ್ರಮಾಣ ಪತ್ರವನ್ನು ಸದ್ಯ ಇವಾಗ ಕೊಡೋಂಗಿಲ್ಲ. ಸೊ ಯಾಕೆ ಕೊಡೋಂಗಿಲ್ಲಪ್ಪ ಅಂದರೆ ಇದು ಕೂಡ ಇನ್ನೂ ವರ್ಗಾವಣೆ ಪ್ರಮಾಣ ಪತ್ರ ಎಂಟ್ರಿ ಮಾಡಿರೋಂಗಿಲ್ಲ ಅವರು, ಅಂದ್ರೆ ರೆಡಿ ಮಾಡಿರೋಂಗಿಲ್ಲ. ಹಾಗಾಗಿ ನಿಮ್ಮ ಜೂನಲ್ಲಿ ಕೊಡ್ತಾರೆ ಇದನ್ನು. ಸೊ ಯಾವಾಗ ಕೊಡ್ತಾರೆ ಅಂದರೆ ಹೆಚ್ಚು ಕಡಿಮೆ ಜೂನ್ ಒಳಗೆ ಕೊಡ್ತಾರೆ. ಸಿ ವರ್ಗಾವಣೆ ಪ್ರಮಾಣ ಪತ್ರ ಅಥವಾ ಟಿ ಸಿ ಅಂತ ಏನು ಕರೀತಾರಲ್ಲ, ಈ ಟಿ ಸಿ ಇಲ್ಲ ಅಂದರೆ ಸೊ ನೀವು ಹೋದ್ರೆ ನಡೀತೈತಾ ಅಂತ ಕೇಳ್ತಾ ಇದ್ದಾರೆ. ಸೊ ಇದು ಇಲ್ಲ ಅಂದ್ರೆ ನಡೀತೈತಿ, ನೀವೇನು ಮಾಡಿ ಆ ಸ್ಕೂಲ್ಗೆ ಹೋಗ್ಬಿಡ್ರಿ. ಅಂದರೆ ಈಗ ಹೊಸದಾಗಿ ಏನೋ ಸೆಲೆಕ್ಷನ್ ಆಗಿರುತ್ತಲ್ಲ ವಿದ್ಯಾರ್ಥಿ, ಆ ಸ್ಕೂಲ್ಗೆ ಹೋಗ್ಬಿಟ್ಟು ವರ್ಗಾವಣೆ ಪ್ರಮಾಣ ಪತ್ರ ಇನ್ನೂ ಕೊಡ್ತಾ ಇಲ್ಲ ಸರ್ ಅಂತ ಹೇಳ್ರಿ, ನಡೀತೈತಿ, ಏನು ತೊಂದರೆ ಇಲ್ಲ. ನೀವು ಯಾವಾಗ ಸ್ಕೂಲಿಗೆ ಹೋಗಿ ಜಾಯ್ನ್ ಆಗ್ತೀರ ಅಂದ್ರೆ ಮಗುನ ಯಾವಾಗ ಹೋಗಿಬಿಡ್ತೀರ ಆ ಸಂದರ್ಭದಲ್ಲಿ ವರ್ಗಾವಣೆ ಪ್ರಮಾಣ ಪತ್ರವನ್ನು ಕೊಟ್ಟರು ನಡೀತೈತೆ ಅವ್ರಿಗೆ. ಅದ್ರ ಜೊತೆಗೆ ಅಂಕಪಟ್ಟಿನೂ ಕೂಡ ಅವಾಗೇ ಕೊಡ್ತಾರೆ ಅವರು. ಸೊ ನೀವು ಯಾವ್ದು ತೊಗೋಬೋದು ಅಂದರೆ ಶಾಲಾ ದೃಢೀಕರಣ ಪತ್ರವನ್ನು ಕೂಡ ಈಗ ತೊಗೋಬೋದು. ನೀವೇನು ಸಮಸ್ಯೆ ಇಲ್ಲ, ಶಾಲಾ ದೃಢೀಕರಣ ಕೊ ಪತ್ರವನ್ನು ಕೊಡ್ತಾರೆ. ಸೊ ಕೊಟ್ಟಿಲ್ಲ ಅಂದರೆ ಇವು ನಾಲ್ಕು ಏನು ಮಾಡಿ, ಸೊ ಇವು ನಾಲ್ಕು ಏನಿದಾವಲ್ಲ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಅಂದರೆ ಯಾವಾಗ ಪ್ರಾರಂಭ ಆಗ್ತೈತೆ, ನಿಮ್ಮ ಮಗುನ ಯಾವಾಗ ಬಿಡೋಕೆ ಹೋಗ್ತಾರೆ ಅವಾಗ ತೆಗೆದುಕೊಂಡು ಹೋದ್ರೆ ನಡೀತೈತೆ ಅಂತ ಹೇಳ್ತಿದ್ದಾರೆ. ಸೊ ಹೀಗಾಗಿ ಯಾರೆಲ್ಲ ಇನ್ನೂ ಅಡ್ಮಿಷನ್ ಹೋಗಿಲ್ಲ ಇಪ್ಪತ್ತೊಂಬತ್ತರ ಒಳಗಾಗಿ ಅಂದರೆ ನಾಳೆ ದಿನ ಒಳಗಾಗಿ ನೀವೇನು ಮಾಡಿ ಕಂಪಲ್ಸರಿಯಾಗಿ ಹೋಗಿ ಸೊ ಹೋಗಿಬಿಟ್ಟು ನೀವು ಪ್ರವೇಶವನ್ನು ಪಡಿಬೇಕು. ಮತ್ತು ಮತ್ತಷ್ಟು ಅಭ್ಯರ್ಥಿಗಳು ಏನು ಕೇಳ್ತಾ ಇದ್ದೀರಪ್ಪ ಇಲ್ಲ ಅಂದರೆ, ಸರ್ ರ್ಯಾಂಕ್ ಹಾಕ್ತಿದ್ರು ಐವತ್ತು ಐವತ್ತೆರಡು ಸಾವಿರದ ಮೂವತ್ತೈದು ಅಂತ ಹಾಕ್ತಿದ್ರು. ಈ ರ್ಯಾಂಕ್ ಲಿಸ್ಟ್ ಅಂದ್ರೆ ನಮ್ದು ಏನಾರ ನೆಕ್ಸ್ಟ್ ರೌಂಡ್ ಬಿಡ್ತಾರ ಅಂತ ಕೇಳ್ತಾಯಿದ್ರೆ. ಸೊ ಹೇಳಲಿಕ್ಕೆ ಬರಲ್ಲ, ನಿಮ್ಮ ಡಿಸ್ಟಿಕ್ ವೈಸು ನಿಮ್ಮ ತಾಲೂಕು ವೈಸ್ ಏನಿದೆ, ನಿಮ್ಮ ಸ್ಕೂಲ್ ಎಷ್ಟಿದಾವೆ ಅನ್ನೋದು ಗೊತ್ತಾಗಲ್ಲ, ಹೆಚ್ಚು ಕಡಿಮೆ ಆಗ್ತಿರತ್ತೆ. ನೀವು ನೋಡಿರಿ, ಸೊ ಅಂಕ ನೋಡ್ಕೊಂಬಿಟ್ಟು ಹೆಚ್ಚು ಕಡಿಮೆ ಎಪ್ಪತ್ತೈದರ ಮೇಲಿರೋರೆಲ್ಲ ಏನು ಮಾಡಿದ್ದಾರೆ, ಸೆಲೆಕ್ಷನ್ ಆಗಿದ್ದಾರೆ. ಆದರೆ general category two A two B ಅಂತ ಬರ್ತವೆ. ಸೊ ಎಸ್ ಸಿ ಕ್ಯಾಟಗರಿಯವರು ಸ್ವಲ್ಪ ಕಡಿಮೆ ಆದರೂ ಕೂಡ ಸೊ ಅರವತ್ತರಿಂದ ಅರವತ್ತೈದರ ಒಳಗೆ ಅಂದ್ರೆ ಐವತ್ತೈದು ಕ್ರಾಸ್ ಇದ್ದರೂ ಕೂಡ ಸೊ ಮಹಿಳೆಯರಿಗೆ ಸೀಟ್ ಸಿಗುವ ಸಾಧ್ಯತೆ ಇರ್ತದೆ. ಹೀಗಾಗಿ ವೇಟ್ ಮಾಡಿ. ಸೊ ಯಾವಾಗ ಬಿಡ್ಬೋದಪ್ಪ ಅಂದರೆ ಸೊ ನೆಕ್ಸ್ಟ್ ಇಪ್ಪತ್ತೊಂಬತ್ತು ಇದು ಪ್ರೊಸೆಸ್ ಕಂಪ್ಲೀಟ್ ಆಗುತ್ತೆ, ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಈ ದಿನ ಇದೇನು ಆಗುತ್ತೆ, ನಾಳೆ ದಿನ ಪ್ರೊಸೆಸ್ ಕಂಪ್ಲೀಟ್ ಆದಮೇಲೆ ಸುಮಾರು ಹತ್ತರಿಂದ ಸೊ ಹದಿನೈದು ದಿನದ ಒಳಗಾಗಿ ಸೊ ಏನು ಮಾಡ್ತಾರೆ, ಹತ್ತರಿಂದ ಹದಿನೈದು ದಿನದ ಒಳಗಾಗಿ ಏನು ಮಾಡ್ತಾರೆ, ಸೊ ಸೆಕೆಂಡ್ ರೌಂಡನ್ನು ಕೂಡ ಬಿಡ್ತಾ ಬರ್ತಾರೆ, ಸೆಕೆಂಡ್ ರೌಂಡು ಸೊ ಬಿಡ್ತಾ ಬರ್ತಾರೆ. ಹೀಗಾಗಿ ಸೊ ವೇಟ್ ಮಾಡಿ ನೀವು ಕೂಡ. ಸೊ ಯಾರೆಲ್ಲ ಕಮೆಂಟ್ ಮಾಡ್ತಾ ಇದ್ದೀರಾ, ಸೊ ಸಿಗು ಸೀಟ್ ಸಿಗ್ತಾವಿಲ್ಲ ಅಂತಲ್ಲ. ಸೊ ನೋಡಿ ಇಲ್ಲಿ ಇಲ್ಲೊಬ್ಬರು ಕಮೆಂಟ್ ಮಾಡಿದ್ದಾರೆ, ಸರ್ ನನ್ನ ಮಗಳು ಅರವತ್ತೊಂಬತ್ತು ಸಾವಿರ ರ್ಯಾಂಕ್ ಇದೆ, ಸೀಟ್ ಸಿಗತ್ತಾ ಟು ಎ ಕಾಸ್ಟ್ ಅಂತ ಹೇಳಿದ್ದಾರೆ. ಸೊ ಹೇಳೋಕ್ಕಾಗಲ್ಲ. ಸೊ ಇನ್ನೊಂದು ಸ್ವಲ್ಪ ದಿನ ವೇಟ್ ಮಾಡಿ. ಸೊ ಆಲ್ರೆಡಿ ಬರ್ತದೆ, ಇನ್ನೊಂದು ಎಂಟರಿಂದ ಹತ್ತು ದಿನ ವೇಟ್ ಮಾಡಿದ್ರೆ ನಿಮಗೆ ಸೊ ಸಂಪೂರ್ಣವಾದ ಮಾಹಿತಿ ಸಿಗ್ತಾ ಬರ್ತದೆ. ಈಗ ಆಲ್ರೆಡಿ ಅಡ್ಮಿಷನ್ ತೊಗೊಂಡವರು ಪರವಾಗಿಲ್ಲ, ಯಾರೆಲ್ಲ ಇನ್ನೂ ಅಡ್ಮಿಷನ್ ತೊಗೊಂಡಿಲ್ಲ ನಾಳೆನೂ ಹೋಗ್ಬಿಟ್ಟು ಅಡ್ಮಿಷನ್ ತೊಗೊತ ಬನ್ನಿ. ಸೊ ಸೆಕೆಂಡ್ ಲಿಸ್ಟು ಕೂಡ ಆದಷ್ಟು ಬೇಗ ಬಿಡ್ತಾರೆ. ಸೊ ಈ ಮಾಹಿತಿ ನಿಮಗೆ ತುಂಬಾ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಸೊ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೆಯದಿರಿ. ಸೊ ಅದೇ ರೀತಿ ಸೊ ಬಾಜುಯಲ್ಲಿ ಕಾಣ್ತಕ್ಕಂಥ ಬೆಲ್ ಐಕನ್ನು ಕೂಡ ಏನು ಮಾಡಿ ಕ್ಲಿಕ್ ಮಾಡಿ. ಅಂದರೆ ನಾವು ಹೊಸ ವಿಡಿಯೋ ಹಾಕಿದ ತಕ್ಷಣ ಇದಕ್ಕೆ ಸಂಬಂಧಿಸಿದ ವಿಡಿಯೋ ಏನು ಮಾಡ್ತಾವೋ ನಿಮಗೆ ತಕ್ಷಣ ಬಂದು ತಲುಪ್ತಾವೆ. ಸೊ ಈ ಮಾಹಿತಿ ನಿಮಗೆ ತುಂಬಾ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.